ಹನ್ನೆರಡು ತಿಂಗಳ ನಂತರ ಸಂಪತ್ತಿನ ದಾತ ಶುಕ್ರನು ಶನಿಯ ಮನೆಗೆ ಪ್ರವೇಶವನ್ನ ಮಾಡ್ತಿದ್ದಾನೆ. ಶುಕ್ರನು ಮಕರ ರಾಶಿಯನ್ನ ಪ್ರವೇಶ ಮಾಡ್ತಿದ್ದಾನೆ. ಇದರಿಂದಾಗಿ ಮೂರು ರಾಶಿಚಕ್ರ ಚಿಹ್ನೆಗಳ ಜನರಿಗೆ ಸುವರ್ಣ ಅವಧಿಯ ಆರಂಭ ಸೂಚಿಸ್ತಾ ಇದೆ. ಇದು ವೃತ್ತಿ ಜೀವನದ ಪ್ರಗತಿಯ ಜೊತೆಗೆ ಅಪಾರ ಆರ್ಥಿಕ ಲಾಭಗಳನ್ನು ಕೂಡ ತರುತ್ತೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಶುಕ್ರ ಗ್ರಹವು ಪ್ರತಿ ತಿಂಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಾಗತ್ತೆ. ಈ ಜನವರಿಯಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಲ್ಲಿ ಸಂಪತ್ತನ್ನು ನೀಡುವಂತ ಶುಕ್ರನು ಮಕರ ರಾಶಿಗೆ ಸಾಕ್ತಾನೆ. ಮಕರ ರಾಶಿಯು ಶನಿಯಿಂದ ಆಳಲ್ಪಡುವಂತಹ ರಾಶಿ ಮತ್ತೆ ಶುಕ್ರ ಮತ್ತು ಶನಿಯ ನಡುವಿನ ಸ್ನೇಹ ಸಂಬಂಧದಿಂದಾಗಿ ಈ ಸಂಚಾರ ಅನ್ನುವಂಥದ್ದು ಎಲ್ಲ ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಮೇಲೆ ಪರಿಣಾಮ ಬೀರುತ್ತೆ. ಆದರೆ ಅದರಲ್ಲೂ ಪ್ರಮುಖವಾಗಿ ಮೂರು ರಾಶಿ ಚಿಹ್ನೆಯ ಜನರಿಗೆ ಈ ಅವಧಿಯಲ್ಲಿ ಹೆಚ್ಚಿನ ಲಾಭ ಪಡೆಯುವ ಸಾಧ್ಯತೆ ಇರುತ್ತೆ. ಅವರ ಅದೃಷ್ಟ ಪ್ರಕಾಶಮಾನವಾಗಿ ಹೊಳೆಯುತ್ತೆ. ಮತ್ತೆ ಆರ್ಥಿಕ ಲಾಭಗಳ ಜೊತೆಗೆ ಅಂದ್ರೆ ಹಣಕಾಸಿನ ಲಾಭದ ಜೊತೆಗೆ ಅನೇಕ ಸಂತೋಷಗಳನ್ನು ನೀವು ಅನುಭವಿಸ್ತೀರಿ ಮತ್ತೆ ಹಣವನ್ನು ಉಳಿಸುವಲ್ಲೂ ಯಶಸ್ವಿ ಆಗ್ತೀರಿ. ಹಾಗಾದ್ರೆ ಅದೃಷ್ಟವಂತ ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ. ವೃಷಭ ರಾಶಿ. ವೃಷಭ ರಾಶಿಯ ಜನರಿಗೆ ಶುಕ್ರನು ಒಂಬತ್ತನೇ ಮನೆಯಲ್ಲಿ ಸಾಕ್ತಾನೆ. ಇದನ್ನ ಅದೃಷ್ಟ ಮತ್ತು ವಿದೇಶಿಯಗಳ ಮನೆ ಅಂತ ಕರೆಯಲಾಗತ್ತೆ. ಆದ್ದರಿಂದ ಇಲ್ಲಿ ವೃಷಭ ರಾಶಿಯ ಜನರಿಗೆ ಈ ಅವಧಿಯಲ್ಲಿ ಹೇರಳವಾದಂತಹ ಅದೃಷ್ಟ ಸಿಗುತ್ತೆ. ಈ ಅವಧಿಯಲ್ಲಿ ಬಾಕಿ ಇರುವಂತಹ ಕೆಲಸಗಳು ಪೂರ್ಣಗೊಳ್ತವೆ. ನೀವು ಹೊಸ ವಾಹನ ಅಥವಾ ನೀವು ಆಸ್ತಿಯನ್ನು ಖರೀದಿ ಮಾಡೋದಕ್ಕೆ ಕೂಡ ನಿಮಗೆ ಈ ಸಂದರ್ಭ ಬಹಳ ಅನುಕೂಲಕರವಾಗಿರುತ್ತೆ. ನೀವು ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸ್ತೀರಿ ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿ ಆಗ್ತೀರಿ. ಇದಲ್ಲದೆ ಧಾರ್ಮಿಕ ಚಟುವಟಿಕೆಯಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಲಾಭದ ನಿರೀಕ್ಷೆಗಳು ಹೆಚ್ಚಾಗಿರ್ತವೆ. ವೃತ್ತಿ ಬೆಳವಣಿಗೆ ಬಲಗೊಳ್ಳುತ್ತೆ. ಉದ್ಯೋಗದಲ್ಲಿರುವಂಥವರು ವೃಷಭ ವೃಷಭ ರಾಶಿಯವರು ಹೆಚ್ಚಿನ ಹಣವನ್ನು ಗಳಿಸೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಶುಕ್ರನ ಸಂಚಾರ ಭೌತಿಕ ಸೌಕರ್ಯಗಳ ಮನೆಯಲ್ಲಿರುತ್ತೆ. ಇದು ನಿಮ್ಮ ಭೌತಿಕ ಸೌಕರ್ಯಗಳನ್ನು ಹೆಚ್ಚು ಮಾಡುತ್ತೆ. ಈ ಸಮಯದಲ್ಲಿ ನೀವು ಮನೆ, ವಾಹನ ಅಥವಾ ಆಸ್ತಿಯನ್ನು ಕೂಡ ಖರೀದಿಸ್ತೀರಿ. ರಿಯಲ್ ಎಸ್ಟೇಟ್ ಮತ್ತು ಆಸ್ತಿಯಲ್ಲಿ ತೊಡಗಿರುವ ವ್ಯವಹಾರಗಳು, ಅಂದರೆ ಯಾರಾದರೂ ಆಸ್ತಿ ವ್ಯವಹಾರದಲ್ಲಿ ತೊಡಗಿರುವಂಥವರು ಈ ಸಮಯದಲ್ಲಿ ಗಮನಾರ್ಹವಾದಂಥ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿರುವಂಥವರು ಒಂದು ಗಮನಾರ್ಹವಾದಂಥ ಲಾಭವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ನಿಮ್ಮ ತಾಯಿಯೊಂದಿಗಿನ ನಿಮ್ಮ ಸಂಬಂಧ ಬಹಳ ಬಲಗೊಳ್ಳುತ್ತೆ. ನೀವು ಆರ್ಥಿಕ ಸ್ಥಿರತೆಯನ್ನು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ನೀವು ಆತ್ಮವಿಶ್ವಾಸವನ್ನು ಅನುಭವಿಸ್ತೀರಿ ಮತ್ತು ನಿಮ್ಮ ಸಂಗಾತಿಯಿಂದ ಬೆಂಬಲ ಮತ್ತು ಸ್ನೇಹಿತರಿಂದ ಒಳ್ಳೆಯ ಸುದ್ದಿಯನ್ನ ಕೇಳ್ತೀರಿ. ಇನ್ನು ಮೇಷರಾಶಿಯವರಿಗೂ ಕೂಡ ನಿಮ್ಮ ರಾಶಿಚಕ್ರದಲ್ಲಿ ಶುಕ್ರನ ಸಂಚಾರ ನಿಮಗೆ ಅನುಕೂಲಕರ ಲಾಭಗಳನ್ನು ತರುತ್ತೆ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ. ಹಾಗೆ ಈ ಸಂಚಾರ ಮೇಷರಾಶಿ ಚಕ್ರದ ಕರ್ಮಭಾವದಲ್ಲಿ ಸಂಭವಿಸುತ್ತೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಅನುಭವಿಸ್ತೀರಿ. ಹೊಸ ವೃತ್ತಿ ಜೀವನದ ಮೈಲಿಗಲ್ಲನ್ನು ಸಾಧಿಸುವ ಅವಕಾಶವನ್ನು ಕೂಡ ನೀವು ಪಡಿತೀರಿ. ಉದ್ಯೋಗಗಳನ್ನು ಬದಲಾಯಿಸ್ ಬದಲಾಯಿಸಬೇಕು ಅಂತ ಯೋಚಿಸ್ತಾ ಇರೋರಿಗೆ ಇದು ಒಳ್ಳೆ ಟೈಮ್. ಈ ಟೈಮಲ್ಲಿ ನೀವು ಉದ್ಯೋಗ ಬದಲಾಯಿಸಬಹುದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನವರಿಯಲ್ಲಿ. ಮತ್ತು ನಿಮ್ಮ ಆದಾಯ ಹೆಚ್ಚಾಗತ್ತೆ.
ನಿಮ್ಮ ಸಂಪತ್ತನ್ನು ನೀವು ಹೆಚ್ಚು ಮಾಡ್ಕೊಳ್ಬಹುದು. ಚಿನ್ನ, ಹಣ, ಆಸ್ತಿ ಇದೆಲ್ಲವೂ ಕೂಡ ಹೆಚ್ಚಾಗೋಕೆ ಸಾಧ್ಯತೆ ಇದೆ. ಮತ್ತು ಈ ಸಮಯದಲ್ಲಿ ಉದ್ಯಮಿಗಳು ಯಾರು, ಮೇಷರಾಶಿಯ ಉದ್ಯಮಿಗಳು ಗಮನಾರ್ಹ ಆರ್ಥಿಕ ಲಾಭವನ್ನು, ಹಣಕಾಸಿನ ಲಾಭವನ್ನು ಗಳಿಸ್ತಾರೆ ಮತ್ತು ವ್ಯವಹಾರವನ್ನು ವಿಸ್ತರಿಸಿಕೊಳ್ತಾರೆ. ಚಲನಚಿತ್ರ, ಕಲೆ, ಸಂಗೀತ, ಮಾಧ್ಯಮ ಮತ್ತು ಫ್ಯಾಷನ್ ವಿನ್ಯಾಸದಲ್ಲಿ ತೊಡಗಿರುವಂತಹ ಮೇಷರಾಶಿಯವರು ಗಮನಾರ್ಹವಾದಂತಹ ಅಧಿಕ ಲಾಭವನ್ನು ಪಡೆದುಕೊಳ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.